ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪ್ರಿಯರೇ, ವಚನಾಮೃತ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸ್ತೇನೆ. ದೇವರ ವಾಕ್ಯವನ್ನು ನಾವೀಗ ಆಲಿಸಿಕೊಳ್ಳುವ. ಜ್ಞಾನೋಕ್ತಿ ಪುಸ್ತಕ ಅಧ್ಯಾಯ 20 ವಾಕ್ಯ 4 ಮತ್ತು 13. ಮೈಗಳ್ಳನು ಮಳೆಗಾಲದಲ್ಲೂ ಹೊಲ ಉಳಲಾರನು, ಸುಗ್ಗಿಕಾಲದಲ್ಲಿ ಅಂಗಲಾಚಿದರೂ ಅವನಿಗೆ ಬೆಳೆ ಸಿಗಲಾರದು. ನಿದ್ದೆಯಲ್ಲೇ ನಿರತನಾಗಿರಬೇಡ, ಬಡವನಾಗಿ ಬಿಡುವೆ. ಕಣ್ಣು ತೆರೆದು ದುಡಿ, ಹೊಟ್ಟೆ ತುಂಬ ಊಟ ಮಾಡುವೆ. ಮೊದಲನೇದಾಗಿ ಈ 4ನೇ ವಾಕ್ಯವನ್ನು ನಾವು ಇನ್ನೊಮ್ಮೆ ಆಲಿಸಿಕೊಳ್ಳುವ. ಎರಡು ವಾಕ್ಯಗಳು ಒಂದಕ್ಕೆ ಒಂದು ಪೂರಕವಾಗಿವೆ. ಮೈಗಳ್ಳನು ಮಳೆಗಾಲದಲ್ಲೂ ಹೊಲ ಉಳಲಾರನು, ಸುಗ್ಗಿಕಾಲದಲ್ಲಿ ಅಂಗಲಾಚಿದರೂ ಅವನಿಗೆ ಬೆಳೆ ಸಿಗಲಾರದು. ಪ್ರಿಯರೇ, ಈ ಆಲಸ್ಯ ಎಂಬುದು ಒಂದು ರೀತಿಯ ಕೆಟ್ಟ ಆತ್ಮ ಇದ್ದ ಹಾಗೆ. ಒಳ್ಳೆಯ ಆತ್ಮ ಏನು ಮಾಡ್ತದೆ ಅಂತ ಹೇಳಿದ್ರೆ ನಮಗೆ ದಾರಿ ತೋರಿಸ್ತದೆ, ನಮಗೆ ಜ್ಞಾನ ಸಿಗುವಂತೆ ಮಾಡ್ತದೆ, ನಮ್ಮ ಕಣ್ಣನ್ನು ತೆರೆಯಿಸ್ತದೆ, ನಾವು ಯಾವತ್ತೂ ಕೂಡ ಚುರುಕಾಗಿರುವಂತೆ ಮಾಡ್ತದೆ. ಈ ದುಷ್ಟ ಆತ್ಮ ಏನು ಮಾಡ್ತದೆ ಅಂತ ಹೇಳಿದ್ರೆ ನಮ್ಮನ್ನು ಯಾವತ್ತೂ ಕೂಡ ಆಲಸ್ಯದಲ್ಲಿ ಇರುವಂತೆ ಮಾಡ್ತದೆ. ಇವೆರಡು ಶಕ್ತಿಗಳು ನಮ್ಮ ಸುತ್ತಮುತ್ತ ಇವೆ, ನಮ್ಮ ಒಳಗೆ ಕೂಡ ಇವೆ. ಒಳ್ಳೆಯ ಆತ್ಮ ಮತ್ತು ದುಷ್ಟ ಶಕ್ತಿ.
ತಿಳಿದೋ ತಿಳಿಯದೆಯೋ ನಾವು ಇದರ ಪ್ರಭಾವಕ್ಕೆ ಬರ್ತೇವೆ. ಆದರೆ ನಾವು ಚತುರರಾಗಿದ್ದರೆ ಈ ದುಷ್ಟಶಕ್ತಿಯಿಂದ ನಾವು ಯಾವತ್ತೂ ಕೂಡ ದೂರಕ್ಕೆ ಇರಲಿಕ್ಕೆ ಸಾಧ್ಯ ಉಂಟು. ಎಲ್ಲಿಯಾದರೂ ನಾವು ಕೇರ್ಲೆಸ್ ಅಥವಾ ಕೇರ್ ಫ್ರೀ ಅಂತ ಹೇಳಿದ್ರೆ ಚಿಂತೆ ಇಲ್ಲ ಎಂಬ ಮನೋಭಾವದಿಂದ ಇದ್ದರೆ ಈ ದುಷ್ಟಶಕ್ತಿ ನಮ್ಮನ್ನು ಅದರ ಮುಷ್ಟಿಯಲ್ಲಿ ಇಟ್ಟು ಬಿಡ್ತದೆ. ಆಲಸ್ಯ ಅದು ನಮಗೆ ಬರುವಾಗ ತಿಳಿಯಲ್ಲ. ಯಾವಾಗ ತಿಳಿತದಂತ ಹೇಳಿದ್ರೆ ಕೆಟ್ಟು ಹೋದ ಮೇಲೆ. ಮೈಗಳ್ಳನು ಕೆಲಸವನ್ನು ಜಾರಿಸಿಕೊಳ್ಳುವಂಥ ವ್ಯಕ್ತಿ. ಮಳೆಗಾಲದಲ್ಲೂ ಹೊಲ ಉಳಲಾರನು. ಮಳೆಗಾಲದಲ್ಲೂ ಯಾಕೆ ಮಳೆಗಾಲದಲ್ಲೂ ಯಾಕಂತ ಹೇಳಿದ್ರೆ ಈ ಹೊಲ ಉಳುದು ಕೇವಲ ಮಳೆಗಾಲದಲ್ಲಿ ಮಾತ್ರ ಅಲ್ಲ, ಮಳೆ ಇಲ್ಲದಂಥ ಸಮಯದಲ್ಲಿ ಕೂಡ ಹೊಲವನ್ನು ಉಳ್ತಾರೆ ಅಂತ ಅರ್ಥ ಇದರದ್ದು. ಈಗ ಮೈಗಳ್ಳನು ಏನು ಮಾಡ್ತಾನೆ? ಮಳೆಗಾಲದಲ್ಲಿ ಕೂಡ ಆತನು ಉಳ್ಳಿಕ್ಕೆ ಹೋಗಲ್ಲ. ಆದರೆ ಈ ಮಳೆಗಾಲ ಒಂದು ಸೂಕ್ತವಾದ ಸಮಯ ವರ್ಷದಲ್ಲಿ. ಬೇರೆ ಸಮಯದಲ್ಲಿ ಸ್ವಲ್ಪ ಶ್ರಮ ಜಾಸ್ತಿ ಬೇಕು ಉಳ್ಬೇಕಿದ್ರೆ, ನೀರು ಬೇಕು ಮತ್ತು ಇನ್ನಿತರ ಹಲವಾರು ಇತರ ಉಪಕರಣಗಳು ಅಥವಾ ಜನರು ಎಲ್ಲರೂ ಬೇಕು. ಮಳೆಗಾಲದಲ್ಲಿ ನೀರು ಬೇಕಾದಷ್ಟು ಸಿಗ್ತದೆ. ಆದ್ದರಿಂದ ಈ ಕೃಷಿ ಮಾಡುವವರಿಗೆ ಅಥವಾ ಸಾಗುವಳಿ ಮಾಡುವವರಿಗೆ ಮಳೆಗಾಲ ಒಂದು ಸೂಕ್ತವಾದ ಸಮಯ. ಚತುರ ಮನುಷ್ಯರು ಏನು ಮಾಡ್ತಾರೆ? ಅವರು ಮಳೆಗಾಲದಲ್ಲಿ ಮಾತ್ರ ಅಲ್ಲ, ಇತರ ಸಮಯದಲ್ಲಿ ಕೂಡ ಬೆಳೆಯನ್ನು ಮಾಡ್ತಾರೆ. ಏನಾಗ್ತದೆ ಆದ್ದರಿಂದ? ಅವರು ಒಂದು ಬೆಳೆ ಇಲ್ಲದಿದ್ದರೆ ಇನ್ನೊಂದು ಬೆಳೆಯಲ್ಲಿ ಅವಲಂಬಿಸಿಕೊಂಡಿರ್ತಾರೆ, ಒಂದು ಅಥವಾ ಇನ್ನೊಂದರಲ್ಲಿ ಅವರಿಗೆ ಸಿಗ್ತದೆ. ಈ ಮೈಗಳ್ಳರು ಏನು ಮಾಡ್ತಾರೆ? ಜಾಸ್ತಿ ಶ್ರಮ ಪಡುವಂಥ ಸಮಯದಲ್ಲಿ ಬಿಡಿ, ತುಂಬ ಸುಲಭವಾದಂಥ ಸಮಯದಲ್ಲಿ ಮಳೆಗಾಲದಲ್ಲಿ ಕೂಡ ಅವರು ಆಲಸ್ಯದಿಂದ ಇರ್ತಾರೆ. ರಿಸಲ್ಟ್, ಫಲಿತಾಂಶ ಏನಾಗ್ತದೆ? ಫಲಿತಾಂಶ ಏನಂತ ಹೇಳಿದ್ರೆ, ಈ ಸುಗ್ಗಿ ಕಾಲದಲ್ಲಿ, ಕೊಯ್ಲು ಕಾಲದಲ್ಲಿ ಅವರು ಕೈಕಾಲು ಬಿಟ್ಟರೂ ಕೂಡ ಅವರಿಗೆ ಬೆಳೆ ಸಿಗುವುದಿಲ್ಲ. ಯಾಕಂತ ಹೇಳಿದ್ರೆ ಅವರು ಕೆಲಸ ಮಾಡಲಿಲ್ಲ. ಎಷ್ಟೊಂದು ಅರ್ಥಪೂರ್ಣವಾದಂಥ ಮಾತುಗಳು ನೋಡಿ, ತುಂಬ ಅನುಭವದಿಂದ ದೇವರ ಪ್ರೇರಣೆಯಿಂದ ಬಂದಂತಹ ವಾಕ್ಯಗಳು. ಮೈಗಳ್ಳರು ಆಲಸ್ಯದಿಂದ ಇದ್ದವರು ಅವರು ಜೀವನದಲ್ಲಿ ಮೇಲಕ್ಕೆ ಬರಲ್ಲ ಅವರು. ಯಾಕಂತ ಹೇಳಿದ್ರೆ ಆ ಆಲಸ್ಯ ಅವರನ್ನು ಯಾವತ್ತೂ ಕೂಡ ಹಿಂದಕ್ಕೆ ತಳ್ಳುತ್ತದೆ.
ಒಂದು ಪಾಠವನ್ನು ಕಲಿಸೋಕ್ಕೋಸ್ಕರ ಒಂದು ಕತೆ ಹೀಗೆ ಉಂಟು. ಒಂದ್ಸಲ ಈ ದುಷ್ಟಶಕ್ತಿ ಸೈತಾನನು ತನ್ನ ಸಂಗಡಿಗರೊಂದಿಗೆ ಒಂದು ಚರ್ಚೆಯನ್ನು ಮಾಡಿದನು. ಅದೇನಂತ ಹೇಳಿದ್ರೆ, ಪ್ರಪಂಚದಲ್ಲಿ ಜನರು ಈ ಕಾಲದಲ್ಲಿ ಅನೇಕರು ಜನರು ದೇವರ ಹತ್ರ ಹೋಗ್ತಾರೆ, ನಮ್ಮಲ್ಲಿ ಬರುವವರು ಕಡಿಮೆ ಆಗಿದ್ದಾರೆ, ನಾವೇನು ಮಾಡ್ಬೋದು, ಯಾವ ರೀತಿಯಲ್ಲಿ ಅವರನ್ನು ನಮ್ಮ ಹತ್ರ ಎಳೆದು ತರಬಹುದು ಅಥವಾ ನಮ್ಮಲ್ಲಿ ಬರುವ ಹಾಗೆ ಮಾಡಬಹುದು ಅಂತ ಹೇಳಿಕೊಂಡು ಆ ದುಷ್ಟ ಶಕ್ತಿಗಳಲ್ಲಿ ಒಂದು ಶಕ್ತಿ ಏನೆಂದು ಹೇಳಿದಂತ ಹೇಳಿದ್ರೆ, ನಾವು ಹೋಗಿ ಪ್ರಪಂಚದಲ್ಲಿ ಜನರಿಗೆ ಈ ರೀತಿಯಾಗಿ ತಿಳಿಸ್ಬೇಕು, ನೀವೇನು ದೇವರ ನಂಬಿಕೆಯನ್ನು ಇಟ್ಟಿದ್ದೀರಿ, ಇದೆಲ್ಲ ಕೂಡ ವ್ಯರ್ಥ, ದೇವರಿಲ್ಲದಿದ್ದರೆ ನೀವು ಯಾಕಾಗಿ ಇದೆಲ್ಲ ಈ ದೇವರ ನಂಬಿಕೆಯನ್ನು ಇಡ್ತೀರಿ, ಶ್ರದ್ಧಾ ಏಕೆ, ಆಮೇಲೆ ಭಕ್ತಿ ಯಾಕೆ, ಯಾಕಾಗಿ ನೀವು ಧಾರ್ಮಿಕ ಕೇಂದ್ರಗಳಿಗೆ ಹೋಗ್ತೀರಿ, ಸುಮ್ಮನೆ ಇದೆಲ್ಲ ಇಲ್ಲವೇ ಇಲ್ಲ ಅಂತ ಹೇಳಿಕೊಂಡ್ರು. ಅಂಥ ಸಂದರ್ಭದಲ್ಲಿ ಈ ದುಷ್ಟಶಕ್ತಿ ಮುಖಂಡ ಹೇಳಿದ್ದೇನೆ ಅಂತ ಹೇಳಿದ್ರೆ ಸೈತಾನ, ಅದೆಲ್ಲ ಆಗಲ್ಲ. ಯಾಕಂತ ಹೇಳಿದ್ರೆ ಜನರಿಗೆ ತಿಳಿದುಂಟು ದೇವರಿದ್ದಾರೆ, ಹಲವಾರು ಜನರಿಗೆ ದೇವರ ನಂಬಿಕೆ ಇಟ್ಟಿದ್ದರಿಂದ ಒಳಿತಾಗ್ತದೆ, ತುಂಬ ಜನರಿಗೆ ಶಾಂತಿ ನೆಮ್ಮದಿ ಸಿಗ್ತದೆ, ಅದಕ್ಕಾಗಿ ಇದೆಲ್ಲ ತುಂಬ ಪುರಾತನವಾಯಿತು. ದೇವರಿಲ್ಲ ಅಂತ ಹೇಳುವುದು ಆ ನಾಸ್ತಿಕತೆ ಅದೆಲ್ಲ ಪುರಾತನವಾಯಿತು. ಅದರಿಂದ ಜನ ಏನು ಕೂಡ ನಮ್ಮ ಹತ್ರ ಜಾಸ್ತಿ ಬರಲಿಕ್ಕಿಲ್ಲ ಅಂತ ಹೇಳಿಕೊಂಡು. ಆಗ ಇನ್ನೊಬ್ಬ ಹೇಳಿದ್ದೇನಂತ ಹೇಳಿದ್ರೆ, ನಾವು ಈ ಪ್ರಪಂಚದಲ್ಲಿ ಬೇರೆ ಬೇರೆ ಕೆಟ್ಟ ದಾರಿಗಳನ್ನು ಸೃಷ್ಟಿಸಬೇಕು. ಇರಬಹುದು ಮದ್ಯ ಸೇವನೆ, ಇರಬಹುದು ಈ ಮಾದಕ ದ್ರವ್ಯಗಳು, ಇಂಥದ್ದೆಲ್ಲ ಕೆಟ್ಟದನ್ನು. ಅನಂತರ ಕೆಲವು ಚಟಗಳು, ಒಂದು ಸಲ ಅದರಲ್ಲಿ ಮುಳುಗಿದರೆ ಮತ್ತೆ ಹೊರಕ್ಕೆ ಬರಲಿಕ್ಕೆ ಆಗುದಿಲ್ಲ, ಅಡಿಕ್ಷನ್ಸ್ ಇದೆಲ್ಲ ಕೂಡ. ಅದಕ್ಕೆ ಈ ಸೈತಾನ ಏನು ಹೇಳ್ದಾನಂತ ಹೇಳಿದ್ರೆ, ಸರಿ ಅದೆಲ್ಲ ನಾವು ಮಾಡಬೇಕು, ಮಾಡ್ತಾ ಇದ್ದೇವೆ, ಆದರೂ ಕೂಡ ಅದರ ಎಡೆಯಲ್ಲಿ ಕೂಡ ಜನ ದೇವರಲ್ಲಿ ಹೋಗ್ತಾ ಇದ್ದಾರೆ, ಇನ್ಯಾವುದಾದ್ರೂ ದಾರಿ ಇದ್ದರೆ ಹೇಳಿ. ಆಗ ಒಬ್ಬ ಹೇಳಿದ್ದಾನೆ ಅಂತ ಹೇಳಿದ್ರೆ, ನಾವು ಜನರಿಗೆ ಹೇಳಬೇಕು, ಒಂದು ಒಳ್ಳೆ ರೀತಿಯಲ್ಲಿ ಹೇಳಬೇಕು, ನಂಬುವ ರೀತಿಯಲ್ಲಿ. ಏನಂತ ಹೇಳಿದ್ರೆ, ನಾವು ಹೇಳಬೇಕು, ನೋಡಿ ದೇವರಿದ್ದಾರೆ, ಆಮೇಲೆ ಈ ಕೆಟ್ಟ ಚಟಗಳು ಮದ್ಯ ಇರಬಹುದು, ಮತ್ತೆ ಇದೆಲ್ಲ ಬೇರೆ ಡ್ರಗ್ಸ್ ಅಥವಾ ಇನ್ನೇನುಂಟು ಅದೆಲ್ಲ ಒಳ್ಳೇದಲ್ಲ ಅಂತ ಹೇಳಬೇಕು, ಜನ ನಂಬುತ್ತಾರೆ. ಮತ್ತೆ ಅವ್ರಿಗೆ ಏನು ಹೇಳ್ಬೇಕಂತ ಹೇಳಿದ್ರೆ, ನಾವು ಹೇಳಬೇಕು, ನಾವು ಒಳ್ಳೇದನ್ನು ಮಾಡಬೇಕು, ಆದರೆ ನಮಗೆ ದೇವರು ತುಂಬ ಸಮಯವನ್ನು ಕೊಟ್ಟಿದ್ದಾರೆ, ಆಯುಷ್ಯವನ್ನು ಕೊಟ್ಟಿದ್ದಾರೆ. ಈಗನೇ ತಾನೇ ಯಾಕೆ ಮಾಡಬೇಕು ನಾವು? ಇದು ಯೌವನ ಜೀವನದಲ್ಲಿ ಅನುಭವವನ್ನು ಮಾಡಬೇಕು, ಎಂಜಾಯ್ ಮಾಡಬೇಕು. ನಿಧಾನಕ್ಕೆ ಮತ್ತೆ ಈ ನಂತರ ನಿಧಾನಕ್ಕೆ ಪ್ರಾಯ ಆದಾಗ ಅಥವಾ ನಾವು ಹಿರಿಯರಾದಾಗ ಆಗ ಸ್ವಲ್ಪಕ್ಕೆ ನಾವು ಏನು ಮಾಡ್ಬೋದು ಅಂತ ಹೇಳಿದ್ರೆ ಪ್ರಾರ್ಥನೆ ಮಾಡಲಿಕ್ಕೆ ಆರಂಭ ಮಾಡ್ಬೋದು. ತುಂಬ ಸಮಯ ಉಂಟು ನಂತರ. ಆಗ ನಮಗೆ ಕೆಲಸ ಮಾಡಲಿಕ್ಕೆ ಶಕ್ತಿ ಇರುವುದಿಲ್ಲ, ಆ ಕಡೆ ಈ ಕಡೆ ಓಡಾಡಲಿಕ್ಕೆ ಶಕ್ತಿ ಇರುವುದಿಲ್ಲ. ಆ ಸಮಯದಲ್ಲಿ ನಾವು ದೇವರನ್ನು ನಂಬಬೇಕು ಮತ್ತು ದೇವರಲ್ಲಿ ಭಕ್ತಿ ಇಡಬೇಕು. ಅದಕ್ಕೊಂದು ಸಮಯ ಉಂಟು, ಅದಕ್ಕೆ ಅದನ್ನು ಈಗ ಯಾಕೆ ನಾವು ತರುವುದು? ಈಗ ಎಲ್ಲ ಏನಂತ ಹೇಳಿದ್ರೆ ದುಡಿಬೇಕು, ಕೆಲಸ ಮಾಡಬೇಕು, ಮತ್ತು ಏನಾದರೂ ಎಂಜಾಯ್ ಮಾಡಬೇಕು. ಸುಮ್ಮನೆ ವ್ಯರ್ಥವಾಗಿ ಪ್ರಾರ್ಥನೆಯಲ್ಲಿ ದೇವರ ಭಕ್ತಿಯಲ್ಲಿ ಯಾಕೆ ಸಮಯವನ್ನು ಕಳೆಯುವುದು ಅಂತ ಹೇಳಿಕೊಂಡು ಆಗ ಸೈತಾನ ಹೇಳಿದಾನಂತ ಹೇಳಿದರೆ, ಇದಾದರೆ ಒಳ್ಳೆ ಐಡಿಯಾ, ಬೆಸ್ಟ್. ಮೊದಲು ನಾವು ಏನು ಮಾಡ್ಬೇಕಂತ ಹೇಳಿದ್ರೆ ದೇವರ ಬಗ್ಗೆ ಜ್ಞಾನ, ಆಮೇಲೆ ಪ್ರವಚನವನ್ನು ಕೊಡಬೇಕು. ನಂತರ ಈ ರೀತಿಯಾಗಿ ಹೇಳಬೇಕು. ಈಗನೇ ಯಾಕೆ, ನಂತರ ಬೇಕಾದಷ್ಟು ಸಮಯ ಉಂಟು, ಅದಕ್ಕಂತಲೆಂದು ಹೇಳಿಕೊಂಡು ಒಂದು ಪ್ರಾಯ ಉಂಟು ಹಿರಿಯರಾಗುವಾಗ, ಅದನ್ನು ಈಗ ಯಾಕೆ ತರುವುದು? ಅದೇ ಹೇಳಿದರೆ ಜನ ನಂಬುತ್ತಾರೆ, ಒಳ್ಳೆಯದಂತ ಹೇಳು. ಪ್ರಿಯರೇ, ಯಾವ ರೀತಿಯಾಗಿ ಆಲಸ್ಯ ಇದು ಒಂದು ದೊಡ್ಡ ಒಂದು ಪಿಶಾಚಿ, ದುಷ್ಟಶಕ್ತಿ ಆಲಸ್ಯ. ಎಲ್ಲಿ ಆಲಸ್ಯ ಉಂಟೋ ಅಲ್ಲಿ ಏನು ಕೂಡ ವೃದ್ಧಿ ಆಗಲ್ಲ. ಎಲ್ಲಿ ಚುರುಕುತನ ಉಂಟು, ಚತುರತೆ ಉಂಟು, ಅಲ್ಲಿ ಯಾವಾಗಲೂ ಕೂಡ ನಿತ್ಯವೂ ಕೂಡ ಏನಾದರೂ ನಡೀತಲೇ ಇರ್ತದೆ, ನಡೀತಲೇ ಇರ್ತದೆ. ಅದಕ್ಕಾಗಿ ಅಲ್ಲಿ ಶುಚಿತ್ವ ಇರ್ತದೆ, ಅಲ್ಲಿ ಚುರುಕುತನ ಇರ್ತದೆ, ಆಮೇಲೆ ಚಟುವಟಿಕೆಗಳು ನಡೀತಾ ಇರ್ತೇವೆ. ಇದು ಪ್ರಿಯರೇ, ನಾವು ವಿಶ್ವಾಸಿಗಳು ಅಥವಾ ಆಲಸಿಗಳು ಎಂಬುದನ್ನು ತೋರಿಸಿಕೊಡ್ತದೆ. ಅದಕ್ಕಾಗಿ ನಾವು ಯಾವತ್ತೂ ಕೂಡ ಈ ಆಲಸ್ಯಕ್ಕೆ ನಮ್ಮ ಜೀವನದಲ್ಲಿ ಎಡೆ ಮಾಡಿಕೊಡ್ಬಾರ್ದು. ಒಂದು ಸಲ ಅದು ಒಳಗೆ ಹೊಕ್ಕಿತಂತ ಹೇಳಿದರೆ ಮತ್ತೆ ಅದು ನಮ್ಮನ್ನು ತನ್ನ ಮುಷ್ಟಿಯಲ್ಲಿ ಇಟ್ಟು ಬಿಡ್ತದೆ ಆಲಸ್ಯ. ನೋಡಿ, ನಮ್ಮ ಜೀವನದಲ್ಲಿ ಕೂಡ ಆಧ್ಯಾತ್ಮಿಕ ಜೀವನದಲ್ಲಿ ಇವತ್ತು ಸ್ವಲ್ಪ ಇದು ಆಯಾಸ ಆಗಿದೆ ನನಗೆ, ಸ್ವಲ್ಪ ಜಾಸ್ತಿ ನಿದ್ರೆ ಮಾಡ್ತೇನೆ ನಾನು, ಪ್ರಾರ್ಥನೆ ಮತ್ತೆ ಮಾಡ್ತೇನೆ. ಈ ಬೆಳಗಿನಿಂದ ಸಾಯಂಕಾಲ ತನಕ ತುಂಬ ಹೊತ್ತುಂಟು, ಇವತ್ತೇನೋ ಸ್ವಲ್ಪ ಆಲಸ್ಯ ಅಥವಾ ಆಯಾಸ ಆಗಿದೆ ನನಗೆ, ನಿನ್ನೆ ತುಂಬ ಕೆಲಸ ಮಾಡಿದ್ದೆ, ಆದ್ದರಿಂದ ಇರ್ಬೋದು ಸ್ವಲ್ಪ ಜಾಸ್ತಿ ನಿದ್ರೆ ಮಾಡಲಿಕ್ಕೆ ಮನಸ್ಸು ಬರ್ತದೆ ಅಂತ ಹೇಳಿಕೊಂಡು ನಿದ್ರೆ ಬೇಕು. ಒಬ್ಬ ವೈದ್ಯರು ಹೇಳ್ತಾರೆ, ಮನುಷ್ಯನ ಆಯುಷ್ಯ ಅದು ಜಾಸ್ತಿ ಇರಬೇಕಿದ್ರೆ ವ್ಯಾಯಾಮ ಬೇಕು, ಈ ಆಹಾರ ಬೇಕು, ಮತ್ತು ಇನ್ನೇನು ವಾತಾವರಣ ಒಳ್ಳೆದಿರಬೇಕು, ಶುಚಿತ್ವ ಇರಬೇಕು, ಎಲ್ಲ ಕೂಡ ಇರಬೇಕು. ಅದರ ಜೊತೆಯಲ್ಲಿ ನಿದ್ರೆ ಕೂಡ ಬೇಕು. ಒಂದು ವೇಳೆ ಎಲ್ಲವನ್ನು ನಾವು ಅಂತ ಹೇಳಿದರೆ ವ್ಯಾಯಾಮ, ಒಳ್ಳೆ ಆಹಾರವನ್ನು ಸೇವಿಸಿ ನಮ್ಮಲ್ಲಿ ನಿದ್ರೆ ಇಲ್ಲದಿದ್ದರೆ ನಾವು ಎಷ್ಟೋ ಪ್ರಯತ್ನ ಪಟ್ಟರೂ ಕೂಡ ನಮ್ಮ ಆರೋಗ್ಯ ಕೆಟ್ಟು ಹೋಗ್ತದೆ, ಮತ್ತು ಆಯುಷ್ಯ ಕೂಡ ಕಡಿಮೆ ಆಗ್ತದೆ ಅಂತ ಹೇಳ್ಕೊಂಡು. ಇದು ಮಿತವಾದ ರೀತಿಯಲ್ಲಿ. ಇನ್ನು ಮಿತಿ ಮೀರಿದ ರೀತಿಯಲ್ಲಿ ಮಾಡಿದರೆ ಅದು ಒಳ್ಳೆಯದಲ್ಲ. ಅದಕ್ಕೆ ಎಲ್ಲಿ ಬರ್ತದೆ ಅಂತ ಹೇಳಿದ್ರಿ ಆಲಸ್ಯ. ನಾನು ನಿನ್ನೆ ತುಂಬ ಕೆಲಸ ಮಾಡಿದ್ದೆ, ಇವತ್ತು ಸ್ವಲ್ಪ ಜಾಸ್ತಿ ನಾನು ನಿದ್ರೆ ಮಾಡ್ತೇನೆ ಅಂತ ಹೇಳಿಕೊಂಡು ಇವತ್ತಿಗೆ ಆಯಿತು, ನಾಳೆ ಕೂಡ ಅದೇ ಒಂದು ಭಾವನೆ ಬರ್ತದೆ. ಯಾಕಂತ ಹೇಳಿದ್ರೆ ನಮ್ಮ ದೇಹ ಯಾವತ್ತೂ ಕೂಡ ಏನನ್ನು ಬಯಸ್ತದೆ ಅಂತ ಹೇಳಿದರೆ ನಿಧಾನ. ಈ ಪ್ರಾಯ ಆದ ಹಾಗೇನೆ ನಮ್ಮಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ಈ ಸುಸ್ತಾಗುವುದು, ಮತ್ತು ಸ್ವಲ್ಪ ಕಂಫರ್ಟ್ ಜಾಸ್ತಿ ಇರಬೇಕು, ಇದೆಲ್ಲ ಕೂಡ ಒಳಗೆ ಬರ್ತಾ ಇರ್ತದೆ. ಯಾರಿಗೆ ನಡೆದುಕೊಂಡು ಹೋಗಲಿಕ್ಕೆ ಬೇಕು, ಯಾರಿಗೆ ಕೂಡ ಬೇಡ. ಸುಲಭ ಯಾವುದು? ವಾಹನದಲ್ಲಿ ಹೋಗೋದು. ಏನಾಗ್ತದೆ? ಆರೋಗ್ಯಕ್ಕೆ ಒಳ್ಳೆದಲ್ಲ, ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಅದಕ್ಕಾಗಿ ನೋಡಿ, ಆಲಸ್ಯ ಅದೊಂದು ರೀತಿಯ ಪಿಶಾಚಿ, ದುಷ್ಟಶಕ್ತಿ ಯಾವ ರೀತಿಯಾಗಿ ನಮ್ಮ ಒಳಗೆ ಬರ್ತದೆ ನೋಡಿ. ಇವತ್ತು ಯಾರಿಗೆ ಕೂಡ ಕೆಲಸ ಮಾಡಲಿಕ್ಕೆ ಬೇಡ. ಒಂದು ಸಮಯದಲ್ಲಿ ಜನರು ತುಂಬ ಕೆಲಸ ಮಾಡ್ತಿದ್ದರು, ಆರೋಗ್ಯವಂತರಾಗಿದ್ದರು. ನಂತರ ಏನಾಯ್ತು ಅಂತ ಹೇಳಿದ್ರೆ ಎಲ್ಲರಿಗೆ ಕೂಡ ಈ ಕಷ್ಟಪಟ್ಟು ಕೆಲಸ ಮಾಡುವಂಥ ಜೀವನ ಬೇಡ ಆಯಿತು. ಸುಲಭವಾಗಿ ನಾವು ಎಲ್ಲಿಯಾದರೂ ಒಂದು AC ರೂಮ್ನಲ್ಲಿ ಕುಳಿತುಕೊಂಡು ಕೆಲಸ ಮಾಡಲಿಕ್ಕಿದ್ದರೆ ಎಷ್ಟು ಒಳ್ಳೆಯದು. ಅಲ್ಲಿ ಬೆವರು ಬರುವುದಿಲ್ಲ, ಅಲ್ಲಿ ನಮ್ಮ ಈ ಚರ್ಮ ಕೂಡ ಬೆಳ್ಳಗಾಗಿರ್ತದೆ, ತೆಳ್ಳಗಾಗಿರ್ತದೆ, ಇದೆಲ್ಲ ಕೂಡ. ನಂತರ ಏನು ಮಾಡಬೇಕು? ಆರೋಗ್ಯನು ಒಳ್ಳೇದಿಡಬೇಕಿದ್ರೆ ಏನು ಮಾಡಬೇಕು? ಓಡಬೇಕು, ಜಾಗಿಂಗ್ ಮಾಡಬೇಕು, ವಾಕಿಂಗ್ ಮಾಡಬೇಕು. ಮುಂಚೆ ಎಲ್ಲ ಜನ ಏನು ಮಾಡ್ತಿದ್ದಾರೆ ಅಂತ ಹೇಳಿದರೆ ಅವರ ಹತ್ರ ಜಾಗಿಂಗ್ ಮತ್ತು ಈ ವಾಕಿಂಗ್ ಮಾಡಲಿಕ್ಕೆ ಸಮಯ ಇದ್ದಿಲ್ಲ. ಅವರು ದಿನನಿತ್ಯ ಬೆಳಿಗ್ಗಿಂದ ಸಾಯಂಕಾಲ ತನಕ ಬೇಕಾದಷ್ಟು ವಾಕಿಂಗ್ ಮತ್ತು ಜಾಗಿಂಗ್ ಮಾಡ್ತಾ ಇದ್ದರು. ಕೆಲಸ ಮಾಡುವಾಗ ಆರೋಗ್ಯ ಒಳ್ಳೆದಿತ್ತು. ಇವತ್ತು ಏನಾಗಿದೆ ಅಂತ ಹೇಳಿದ್ರೆ ಎಲ್ಲರೂ ಕೂಡ ಜನ ಸುಲಭದ ಈ ಜೀವನ ರೀತಿಗೆ ಹೋಗಿದ್ದಾರೆ. ಅದಕ್ಕಾಗಿ ನಂತರ ನೋಡಿ ಈ ಎಲ್ಲ ಬೇರೆ ದಾರಿಯನ್ನು ಕಂಡು ಹುಡಿಬೇಕಾಗ್ತದೆ. ಅದಕ್ಕಾಗಿ ಎಲ್ಲಿ ಆಲಸ್ಯ ಉಂಟೋ ಅಲ್ಲಿ ಜೀವನ ಅದು ಒಳ್ಳೆ ರೀತಿಯಲ್ಲಿ ಮುಂದಕ್ಕೆ ಹೋಗಲ್ಲ. ಮೈಗಳ್ಳನು ಮಳೆಗಾಲದಲ್ಲಿ ಕೂಡ ಕೆಲಸ ಮಾಡಲ್ಲ, ಸುಗ್ಗಿ ಕಾಲದಲ್ಲಿ ಎಷ್ಟು ಅಂಗಲಾಚಿದರೂ ಕೂಡ ಆತನಿಗೆ ಬೆಳೆ ಸಿಗಲ್ಲ.
ನಿದ್ದೆಯಲ್ಲೇ ನಿರತನಾಗಿರಬೇಡ ಅಂತ ಹೇಳಿದ್ರೆ, ನಿದ್ದೆ ಒಂದು ಶರೀರದ ನಿದ್ರೆ, ಇನ್ನೊಂದೇನು ಉಂಟಂತ ಹೇಳಿದ್ರೆ ನಮ್ಮ ಮಾನಸಿಕ ನಿದ್ರೆ. ಮತ್ತೆ ನೋಡುವ, ನಾಳೆ ನೋಡುವ, ಪೋಸ್ಟ್ಪೋನಿಂಗ್, ಪ್ರೊಕಾಸ್ಟಿನೇಷನ್ ಅಂತ ಹೇಳ್ತಾರೆ, ನಂತರ ನೋಡುವ ಅಂತ ಹೇಳಿಕೊಂಡು ಬಡವನಾಗಿ ಬಿಡುವೆ. ಏನು ಮಾಡಿದರೆ ಈ ರೀತಿಯಾಗಿ ಆಲಸ್ಯದಲ್ಲಿ ಜೀವನ ಕಳೆದರೆ ಬಡವನಾಗಿ ಬಿಡುವೆ. ಕೊನೆಯ ತನಕ ನಾವು ಎಷ್ಟು ಕೆಲಸ ಮಾಡ್ತೇವೆ ಅಷ್ಟರ ತನಕ ನಮ್ಮ ಶರೀರ ಕೂಡ ಒಳ್ಳೆಯದಾಗಿರ್ತದೆ, ಮನಸ್ಸಿಗೆ ನೆಮ್ಮದಿ ಇರ್ತದೆ, ಶಾಂತಿ ಇರ್ತದೆ, ಎಲ್ಲವೂ ಕೂಡ ಇರ್ತದೆ. ಕಣ್ಣು ತೆರೆದು ದುಡಿ, ಹೊಟ್ಟೆ ತುಂಬ ಊಟ ಮಾಡುವೆ. ಕಳೆದ ವರ್ಷ ನಾವು ಈ ಮಲೇಷ್ಯಾ ಸಿಂಗಾಪುರ್ಗೆ ಹೋದಾಗ ಅಲ್ಲಿ ನಾವು ನೋಡಿದೆವು, ಅವರಿಗೆ ಒಂದು ಈ ನಿವೃತ್ತಿ ಆಗುವಂಥ ಒಂದು ಪ್ರಾಯ ಉಂಟು. ಕೆಲವರಿಗೆ 60 ವರ್ಷ, ಕೆಲವರಿಗೆ 62 ವರ್ಷ, ಮತ್ತೆ ಕೆಲವರಿಗೆ 65 ವರ್ಷ, ಹೀಗೆಲ್ಲ ಉಂಟು. ಅದನ್ನು ನಾವು ಏನನ್ನು ನೋಡಿದ್ದೆವು ಮತ್ತು ಕಂಡುಕೊಂಡೆ ಅಂತ ಹೇಳಿದ್ರೆ, 75-80 ವರ್ಷ ಆಗುವಾಗ ಕೂಡ ಜನರು ಕೆಲಸವನ್ನು ಮಾಡ್ತಾರೆ. ಅವರಿಗೆ ಏನು ಬೇಡ ಅಂತ ಹೇಳಿದ್ರೆ, ನಾನು ಇನ್ನೊಬ್ಬನ ಮೇಲೆ ಹೊಂದಿಕೊಂಡು ಇರುವುದು ಬೇಡ, ಎಷ್ಟರ ತನಕ ಸಾಧ್ಯ ಉಂಟೋ ಅಷ್ಟರ ತನಕ ನಾನು ಕೆಲಸ ಮಾಡ್ತೇನೆ, ನನ್ನ ದೇಹ ಕೂಡ ಒಳ್ಳೆಯದಾಗಿರಬೇಕು, ಮತ್ತೆ ಮನಸ್ಸು ಕೂಡ ಚುರುಕಾಗಿರಬೇಕು. ಅದಕ್ಕಾಗಿ ನಿವೃತ್ತಿ ಎಂಬುದಿಲ್ಲ, ಎಷ್ಟರ ತನಕ ಸಾಧ್ಯ ಉಂಟು ಅಷ್ಟರ ತನಕ ಕೆಲಸ ಮಾಡ್ತೇನೆ. ಆಗ ಏನಾಗ್ತದೆ ಅಂತ ಹೇಳಿದ್ರೆ, ಆರೋಗ್ಯ ಇರ್ತದೆ, ಮನಸ್ಸು ಕೂಡ ಚುರುಕಾಗಿರ್ತದೆ, ಮತ್ತೆ ಯಾರ ಮೇಲೆ ಹಂಗಿನಲ್ಲಿ ಬದುಕಬೇಕಾಗಿಲ್ಲ. ಅಂಥವ್ರು ಏನಾಗ್ತಾರೆ ಅಂತ ಹೇಳಿದ್ರೆ, ಜಾಸ್ತಿ ಸಮಯ ತನಕ ಬದುಕ್ತಾರೆ. ಯಾವರು ಈ ಕೆಲಸದಿಂದ ನಿವೃತ್ತಿಯನ್ನು ಪಡೀತಾರೆ, ನನ್ನದು ಮುಗಿದು ಹೋಯ್ತು ಅಂತ ಹೇಳಿಕೊಂಡು ಯಾರು ಮನಸ್ಸಿಗೆ ಕೂಡ ನಿವೃತ್ತಿಯನ್ನು ನೀಡ್ತಾರೆ, ಅಲ್ಲಿ ಜೀವನ ಮತ್ತೆ ನಿವೃತ್ತಿ ಆದ ಹಾಗೇನೆ. ಅದಕ್ಕಾಗಿ ಮೈಗಳ್ಳತನ ಅಥವಾ ಯಾವಾಗಲೂ ಕೂಡ ಈ ಆಲಸ್ಯದಿಂದ ಇರುವುದು ಸರಿಯಲ್ಲ. ಬದಲಾಗಿ ನಾವು ಕಣ್ಣು ತೆರೆದು ನೋಡಬೇಕು, ಕಣ್ಣು ತೆರೆದು ದುಡಿ, ಹೊಟ್ಟೆ ತುಂಬ ಊಟ ಮಾಡುವೆ. ಕಣ್ಣು ತೆರೆದು ಏನನ್ನು ನೋಡಬೇಕು? ಆಪರ್ಚುನಿಟೀಸ್, ಅವಕಾಶಗಳು. ನಮ್ಮ ಸುತ್ತಮುತ್ತ ಅನೇಕ ಅವಕಾಶಗಳು ಇವೆ. ಇವತ್ತು ಒಂದು ರೀತಿಯಲ್ಲಿ ಯಾಕಂತ ಹೇಳಿದ್ರೆ ಈ ಉದ್ಯೋಗ ಸೃಷ್ಟಿ ಇಲ್ಲ, ಅದಕ್ಕಾಗಿ ಅನೇಕರು ನಿರುದ್ಯೋಗಿಗಳಾಗಿದ್ದಾರೆ. ಇನ್ನೊಂದೇನಂತ ಹೇಳಿದ್ರೆ, ಕೆಲವರು ಕಾದು ಕೂತ್ಕೊಳ್ತಾರೆ, ನಾನು ಏನು ಯೋಚನೆ ಮಾಡ್ತೇನೆ ಅದೇ ಕೆಲಸ ನನಗೆ ಸಿಗಬೇಕು, ಅಷ್ಟರ ತನಕ ನಿರುದ್ಯೋಗನೇ. ಇಲ್ಲ, ಸುತ್ತಮುತ್ತ ಅನೇಕ ಆಪರ್ಚುನಿಟೀಸ್, ಅವಕಾಶಗಳು ಇವೆ. ಜಾಸ್ತಿ ಇಲ್ಲದಿದ್ದರೆ ಸ್ವಲ್ಪವನ್ನಾದರೂ ದುಡಿಬಹುದಲ್ವೇ? ಆದರೆ ಖಾಲಿಯಾಗಿ ಇದ್ದರೂ ಕೂಡ ಚಿಂತೆ ಇಲ್ಲ, ಆದರೆ ಆ ಕೆಲಸ ನನಗೆ ಬೇಡ ಅಂತ ಹೇಳಿಕೊಂಡು ನಿರುದ್ಯೋಗವನ್ನು ತನ್ನ ಜೀವನದ ಒಂದು ರೀತಿಯನ್ನು ಮಾಡುವಂಥ ಒಂದು ಜನರು ಕೂಡ ಇದ್ದಾರೆ. ನಿರುದ್ಯೋಗದಲ್ಲಿ ಇರುವವರು ಅವಕಾಶ ಹುಡುಕಿ ಕೊಂಡು ಹೋಗುವವರಿಗೆ ಯಾವರಿಗೂ ಕೂಡ ನಿರುದ್ಯೋಗ ಇರುವುದಿಲ್ಲ, ಬೇಕಾದಷ್ಟು ಕೆಲಸ ಇರ್ತದೆ.
ಈ ನಿರುದ್ಯೋಗ ಮತ್ತು ಆಲಸ್ಯ ಯಾವತ್ತೂ ಕೂಡ ನಮ್ಮನ್ನು ವೃದ್ಧಿ ಆಗಲಿಕ್ಕೆ ಬಿಡಲ್ಲ. ಅದಕ್ಕಾಗಿ ನಾವು ಕಣ್ಣು ತೆರೆದು ನೋಡಬೇಕು. ನಮ್ಮ ಸುತ್ತಮುತ್ತ ಏನೆಲ್ಲ ಆಪರ್ಚುನಿಟೀಸ್, ಅವಕಾಶಗಳು ಇವೆ, ಚಿಕ್ಕದಿರ್ಬೋದು, ದೊಡ್ಡದಿರ್ಬೋದು, ಏನೂ ಕೂಡ ಇರ್ಬೋದು. ಒಂದು ಸಮಯದಲ್ಲಿ ನನಗೆ ಬೇಕಾದಂಥ ಕೆಲಸ ಸಿಗ್ಬೋದು, ಅಷ್ಟರ ತನಕ ನಾನು ನಿರುದ್ಯೋಗಿ ಆಗಿ ಇರಬೇಕಾಗಿಲ್ಲ. ನೋಡಲಿಕ್ಕೆ ಹೋದರೆ ಬೇಕಾದಷ್ಟು ಸಿಗ್ತದೆ ಆಪರ್ಚುನಿಟಿ, ಅವಕಾಶಗಳು. ಅದನ್ನು ನಾವು ಮಾಡಲಿಕ್ಕೆ ಪ್ರಯತ್ನ ಪಡೋಣ. ದೇವರ ಆಶೀರ್ವಾದ ನಮ್ಮ ಮೇಲೆ ಯಾವತ್ತೂ ಕೂಡ ಇರ್ತದೆ. ಕರ್ತರಾದ ದೇವರೇ, ನಿಮ್ಮ ಅರ್ಥಪೂರ್ಣವಾದಂಥ ಮಾತುಗಳಿಗೆ ನಾವು ಕೃತಜ್ಞರಾಗಿದ್ದೇವೆ. ಮೈಗಳ್ಳತನ ನಮ್ಮ ಜೀವನದಲ್ಲಿ ಇರಬಾರ್ದು, ನಾವು ಆಲಸಿಗಳಾಗಿ ಇರಬಾರ್ದಂತ ನೀವು ನಮಗೆ ತಿಳಿಯಪಡಿಸಿದ್ದೀರಿ. ನಿಮ್ಮ ಪುತ್ರ ಯೇಸು ಸ್ವಾಮಿ ಭೂಲೋಕಕ್ಕೆ ಬಂದಾಗ ಹೇಳಿದರು, ನನ್ನ ಪಿತ ಅಂತ ಹೇಳಿದ್ರೆ ನೀವು ದಿನದ 24 ಗಂಟೆ ಕೂಡ ಶ್ರಮಿಸ್ತೀರಿ, ಕೆಲಸ ಮಾಡ್ತೀರಿ, ಅದೇ ಪ್ರಕಾರ ನಾನು ಕೂಡ ಮಾಡ್ತೇನೆ ಅಂತ ಹೇಳಿದರು. ಆ ಬೋಧನೆಯನ್ನು ಪಡೆದಂಥ, ಅರ್ಥ ಮಾಡಿಕೊಂಡಂತಹ ಸಂತ ಪೌಲರು ಕೂಡ ಅದೇ ರೀತಿಯಾಗಿ ಕೆಲಸ ಮಾಡಿದರು. ತನ್ನ ಜೀವನಕ್ಕೆ ಏನು ಬೇಕೋ ಅದನ್ನೆಲ್ಲ ಗಳಿಸಿಕೊಂಡರು, ಇತರರ ಮೇಲೆ ಹೊಂದಿಕೊಂಡು ಇರಲಿಲ್ಲ. ಕರ್ತರಾದ ದೇವರೇ, ನಮಗೆ ಕೂಡ ಬೇಕಾದಷ್ಟು ಅವಕಾಶಗಳನ್ನು ಕೊಟ್ಟಿದ್ದೀರಿ ನೀವು. ನಾವು ಅದನ್ನು ನೋಡಿ ಕಂಡು ಹುಡುಕಿ ನಮಗೇನು ಆಗ್ತದೋ, ಸಾಧ್ಯ ಉಂಟೋ ಅದೆಲ್ಲವನ್ನು ಮಾಡಲಿಕ್ಕೆ ನೀವು ನಮಗೆ ಜ್ಞಾನ ನೀಡಿರಿ, ಮನಸ್ಸಿನ ಬೆಳಕನ್ನು ನೀಡಿರಿ, ಚುರುಕುತನವನ್ನು ನೀಡಿರಿ. ಈ ಪ್ರಾರ್ಥನೆ ನಿಮಗೆ ಸಲ್ಲಿಸುತ್ತೇವೆ ನಿಮ್ಮ ಪುತ್ರ ಯೇಸು ಕ್ರಿಸ್ತರ ಮುಖಾಂತರ. ಆಮೇನ್.